ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಫೈನಲಿ ಏನಾಗ್ತದ ಇಲ್ಲಿ ವೈಷ್ಣವೇ ಲಕ್ಷ್ಮಿನ ಮನೆಯಿಂದ ಹೊರಗಡೆ ದಬ್ತಿದ್ದಾರೆ. ಮೈ ಗಾಡ್, ನಿಜವಾಗ್ಲೂ ಕೂಡ ಮಹಾ ತಿರುವು. ವೈಷ್ಣವ ಲಕ್ಷ್ಮಿ ಬದುಕಲ್ಲಿ ಒಂದು ಮಹಾನ್ ಬಿರುಕಾಗ್ತದೆ ಅಂತಾನೆ ಹೇಳ್ಬೋದು. ಹಾಗಿದ್ರೆ ಲಕ್ಷ್ಮಿ ವೈಷ್ಣವ್ ದೂರ ದೂರನ? ಹಾಗಿದ್ರೆ ಏನಾಯಿತು, ಏನು ಕತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಕಾವೇರಿ ಮನೆಗೆ ಬಂದದ್ದಾಯಿತು, ಲಕ್ಷ್ಮಿಗೆ ಲಗಾಮು ಹಾಕಬೇಕಾಗಿದೆ. ಆದರೆ ಇಲ್ಲಿ ಲಕ್ಷ್ಮಿ ನಿಜವಾಗ್ಲೂ ಕೂಡ ಕಾವೇರಿ ಹಾಕೋ ಲಗಾಮಿಗೆ ಕಟ್ಟಿ ಬೀಳ್ತಾರ ಅನ್ನೋದೇ ನಿಜವಾಗ್ಲೂ ಕೂಡ ಯಕ್ಷ ಪ್ರಶ್ನೆ. ಇದೆಲ್ಲದರ ನಡುವೆ ವೈಷ್ಣವೇ ಲಕ್ಷ್ಮಿಗೆ ತಿರುಗಿ ಬಿದ್ದಿದ್ದಾರೆ. ಓ ಮೈ ಗಾಡ್, ಇಂಥ ಒಂದು ದಿನ ಬರುತ್ತೆ ಅಂತ ಯಾರೂ ಕೂಡ ಅಂದ್ಕೊಂಡಿರಲಿಲ್ಲ. ಆದರೆ ಅಂಥ ಒಂದು ದಿನ ಬಂದೇ ಬಿಡ್ತು ಅಂತ ಹೇಳ್ಬೋದು. ಮನೆಗೆ ಕಾವೇರಿ ಎಂಟ್ರಿ ಕೊಡ್ತಿದ್ದಾಗ ಈ ಕಡೆ ಅಜ್ಜಿ ಆರತಿ ತೆಗೆದು ಒಳಗಡೆ ಕರ್ಕೊಬೇಕು ಅಂತಾರೆ. ಲಕ್ಷ್ಮಿನೇ ತೆಗಿಬೇಕು ಅಂದಾಗ ಒಂದೇ ಕ್ಷಣ ಲಕ್ಷ್ಮಿ ಹಿಂಜರಿತಾರೆ, because Lakshmi ಕಾವೇರಿಗೆ ಆಗೋದೇ ಇಲ್ಲ. ಆದರೂ ಕೂಡ ಮನೆ ಸೊಸೆ ತೆಗಿಬೇಕು ಅಂದಾಗ ಇದರಿಂದ ಏನಾದರೂ ಒಳ್ಳೇದಾಗ್ಬೋದು ಅಂತ ಕೃಷ್ಣಕಾಂತ್ ಕೂಡ ಹೇಳ್ತಾರೆ. ತದನಂತರ ಲಕ್ಷ್ಮಿನಿ ಆರತಿ ತೆಗೆದು ಹೋಗ್ತಿದ್ರೆ ಎಲ್ಲಿಗೆ ಹೋಗ್ತಿದ್ಯಾ ಲಕ್ಷ್ಮಿ, ನಾನು ಇಲ್ಲದೆ ಕಾರಣಕ್ಕೆ ಸಂಸ್ಕಾರ ಎಲ್ಲವನ್ನೂ ಕೂಡ ಮರ್ತು ಬಿಟ್ಟೆ, ಅತ್ತೆ ಕಾಲಿಡ್ದು ಆಶೀರ್ವಾದ ತಗೋಬೇಕು ಅಂತ ಗೊತ್ತಾಗೋದಿಲ್ವ ನಿನಗೆ ಅಂತ ಹೇಳ್ತಾರೆ. ಇದ್ಯಾವ್ದಿದು ಹೊಸ ಸಂಪ್ರದಾಯ ಅಂತ ಸುಪ್ರೀತ್ ಅವ್ರನ್ನ ಸುಪ್ರೀತ್ ಅವರು ಕೇಳ್ತಿದ್ರೆ ನಿನ್ಗೇನೂ ಗೊತ್ತಾಗೋದಿಲ್ಲ, ನೀನು ಸುಮ್ಮನಿರು, ನನಗೆ ಗೊತ್ತದೆ ಏನು ಮಾಡಬೇಕು ಅಂತ ಅಂತ ಕಾವೇರಿ ಹೇಳ್ತಾರೆ. ತದನಂತರ ಲಕ್ಷ್ಮಿನ ಆಶೀರ್ವಾದ ತಗೋ ಅಂತ ಹೇಳ್ತಿದ್ದಾರೆ ಅಜ್ಜಿ ಕೂಡ. ನಂತರ ಈ ಕಡೆ ಲಕ್ಷ್ಮಿ ಸುಮ್ಮನೆ ಕಾಟಾಚಾರಕ್ಕೆ ಆಶೀರ್ವಾದ ತಗೋತಾರೆ. ಏನಿದು ಕಾಟಾಚಾರಕ್ಕೆ ತಗೊಂಡಾಗಿದೆ, ಕರೆಕ್ಟಾಗಿ ಆಶೀರ್ವಾದ ತಗೋಬೇಕು ನೀನು, ಕಾಲು ಮುಟ್ಟೆ ಆಶೀರ್ವಾದ ತಗೋ ಅಂತ ಕಾವೇರಿ ಹೇಳ್ತಾರೆ. ಅಲ್ಲಿ ನನ್ನ ಕಾಲು ಕೆಳಗಡೆ ಇವಳು ಬೀಳ್ತದಾಳೆ, ಈ ಕಾಲು ಕೆಳಗಡೆ ಬಿದ್ದಿರೋ ಇವಳನ್ನ ಹಾಗೆ ತುಳಿದಾಕ್ಬಿಡ್ಬೇಕು ಅನ್ನೋದು ಕಾವೇರಿ ಇಚ್ಛೆಯಾಗಿದೆ. ಅಜ್ಜಿ ಹೇಳಿದ್ರು ಅನ್ನೋ ಕಾರಣಕ್ಕೆ ಲಕ್ಷ್ಮಿ ಕಾಲ್ಗೆ ನೀಟಾಗಿ ಕಾಲು ಮುಟ್ಟಿ ಆಶೀರ್ವಾದ ತಗೋತಾಳೆ. ನಂತರ ಒಳಗಡೆ ಹೋಗ್ತಿದ್ದಾಗೆ ಈ ಕಡೆ ವಿಧಿ ಅಮ್ಮ ಬಂದಾಯಿತು, ತುಂಬ ಖುಷಿ ಆಗ್ತದೆ ಅಂತ ಹೇಳ್ತಿದ್ರೆ ಆ ಕಡೆ ಚಿಂಗಾರಿ ಬಂದಿದ್ದೆ, ಅಮ್ಮವ್ರು ಬಂದಿದ್ದಾರಲ್ವ ಅದಕ್ಕೋಸ್ಕರ ಸ್ವೀಟ್ ಮಾಡಿದ್ದೆ ತಗೊಳ್ಳಿ ಅಮ್ಮವ್ರೆ ಅಂತ ಕೊಡ್ತಾರೆ. ಸ್ವೀಟ್ ಕೂಡ ಸಕ್ಕತ್ತಾಗಿದೆ ಅಂತ ತಿಂತಿದ್ದಾರೆ. ಈ ಕಡೆ ಬರೀ ಸಿಂ ಚಿಂಗಾರಿ ಮೇಲೆ ಗಂಗಕ್ಕಾಗ ಬರೀ ಅನುಮಾನ, ಏನಿದು ಏನೆಷ್ಟು ಓವರ್ಡು ಹೊಡಿತದಾಳೆ ಈಕೆ ಅಂತ. ಇದೆಲ್ಲದರ ನಡುವೆ ಮಗದೊಮ್ಮೆ ಈ ಕಡೆ ವಿಧಿ ಅಮ್ಮ ಬಂದಿದ್ದಾಯ್ತಲ್ಲ, ತುಂಬ ಖುಷಿ ಆಗ್ತದೆ ಅಮ್ಮ ನೀನು ಬಿಡ್ಗಡಿ ಅದಕ್ಕೆ ಬಂದಿದ್ದು. ಲಕ್ಷ್ಮಿ ಈಗ ಮನೆಯಿಂದ ಆಚೆ ಹೋಗಬೇಕಾಗುತ್ತೆ, ಯಾಕಂದರೆ ಅವತ್ತು ಅವಳು ಚಾಲೆಂಜ್ ಮಾಡಿದ್ಲಲ್ವ, ಅಮ್ಮ ಇನ್ನೋಸೆಂಟ್ ಅಂತ ಪ್ರೂವ್ ಆಗಿ ಮನೆಗೆ ಬಂದರೆ ಲಕ್ಷ್ಮಿ ನಾನು ಹೊರಗಡೆ ಹೋಗ್ತೀನಿ ಅಂತ ಅಂತ ನೆನಪು ಮಾಡ್ತಿದ್ದಾಳೆ. ಏನು ಮಾತಾಡ್ತಿದ್ಯಾ ವಿಧಿ, ನೀನು ಸುಮ್ಮನೆ ಇರು ಅಂತ ಹೇಳಿ ಅಜ್ಜಿ ಸುಪ್ರೀತಾ ಇಬ್ಬರು ಕೂಡ ಹೇಳ್ತಾರೆ. ಹೌದೌದು, ನಾನು ಮಾತ್ರ ಎಲ್ಲದಕ್ಕೂ ಹೀಗೆ ಸುಮ್ಮನೆ ಇರಬೇಕಲ್ವ, ನಾನು ಸತ್ಯವನೇ ಹೇಳ್ತಿರುವುದಲ್ವ ಅಂತ ಹೇಳ್ತಿದ್ದಾರೆ. ಸುಮ್ಮನಿರು, ಸುಮ್ಮನೆ ಆಗಿದ್ದೆಲ್ಲ ಆಗೋಗಿದೆ, ಅದ್ರ ಬಗ್ಗೆ ಇವಾಗ ಮಾತಾಡೋದ್ರಲ್ಲಿ ಯಾವುದೇ ರೀತಿ ಅರ್ಥ ಇಲ್ಲ ಅಂತ ಅಜ್ಜಿ ಸುಮ್ಮನೆ ಆಗಿಸ್ತಾರೆ. ನಂತರ ಹೋಗು ಮಹಾಲಕ್ಷ್ಮಿ ದೇವರಿಗೆ ದೀಪ ಹಚ್ಚು ಅಂತ ಹೇಳಿ ಅಜ್ಜಿ ಕಳಿಸ್ತದಾಗೆ ದೇವರಿಗೆ ದೀಪ ಹಚ್ಚಕ್ಕೆ ಹೋಗ್ತಾಳೆ ಲಕ್ಷ್ಮಿ. ಹಾಗಂದ ಮಾತ್ರಕ್ಕೆ ಕಾವೇರಿ ಸುಮ್ಮನೆ ಇರ್ತಾರೆ? ಖಂಡಿತ ಇಲ್ಲ, ಕಾವೇರಿ ಸುಮ್ಮನಿರೋ ಮಾತೇ ಇಲ್ಲ. ಫೈನಲಿ ಹೋಗದ ದೀಪ ಹಚ್ಚೋಕೆ ಹೋಗದ ಲಕ್ಷ್ಮಿನ ಏನಿದು, ನಿನ್ಯಾರು ದೀಪ ಹಚ್ಚು ಅಂತ ಹೇಳಿದು, ದೀಪ ಹಚ್ಚು ಯೋಗ್ಯತೆ ನಿನಗಿಲ್ಲ, ಈ ಮನೆ ಬೆಳಗ್ಬೇಕಾಗಿರೋದು ನೀನಲ್ಲ, ಯಾರು ನಿನ್ಗೆ ಅವಕಾಶ ಕೊಟ್ಟಿದ್ದು? ನನ್ನ ವಿರುದ್ಧನೇ ಪಿತೂರಿ ಮಾಡಿ ಮನೆ ನೆಮ್ಮದಿನ ಹಾಳು ಮಾಡಿ ಮನೆಯವ್ರಿಗೆಲ್ಲ ಮೋಸ ಮಾಡಿರು ನೀನು ಈ ಮನೇಲಿ ಇರಬೇಕಾ? ಯಾವುದೇ ಕಾರಣಕ್ಕೂ ನನ್ನ ಕಣ್ಮುಂದೆ ಈ ಮನೇಲಿ ಇರೋದಕ್ಕೆ ನಾನಂತೂ ನಿನ್ನನ್ನು ಬಿಡೋದೇ ಇಲ್ಲ ಅಂತ ಹೇಳ್ತಿದ್ರೆ, ಅಜ್ಜಿ ಏನು ಮಾಡ್ತಿದ್ಯಾ ಕಾವೇರಿ, ಸುಮ್ಮನಿರು, ಆಗಿದ್ದಲ್ಲ ಆಗಿದೆ, ಮಾತಾಡಬೇಡ ನೀನು ಅಂತ ಹೇಳ್ತಿದ್ದಾರೆ. ನೀವು ಸುಮ್ಮನಿರಿ ಅಮ್ಮ, ಸಾಕಾಗಿದೆ ನನಗೆ ಇವಳು ಮಾಡಿದ್ದಾನೆ, ಇವತ್ತು ನಾನು ಹೋಗಿ ಶಿಕ್ಷೆ ಅನುಭವಿಸು ಇಲ್ಲಿ ಬಂದಿದ್ದಾನೆ ಅಂದರೆ ಅದೆಲ್ಲಕ್ಕೆಲ್ಲ ಕಾರಣನೇ ಇವಳು, ಖಂಡಿತ ಇವಳನ್ನಂತೂ ನಾನು ಯಾವುದೇ ಕಾರಣಕ್ಕೂ ಸುಮ್ಮನೆ ಬಿಡೋ ಮಾತೇ ಇಲ್ಲ ಅಂತ ಕಾವೇರಿ ಹೇಳ್ತಾರೆ. ಈ ಕಡೆ ನಿಜವಾಗ್ಲೂ ಕೂಡ ಲಕ್ಷ್ಮಿಗೆ ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ, ಈ ಕಡೆ ಸುಪ್ರೀತ್ ಅವ್ರಿಗೂ ಕೂಡ ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. ಈ ಕಡೆ ಲಕ್ಷ್ಮಿನ ಎಳ್ಕೊಂಡು ಹೊರಗಡೆ ಬಂದೇ ಬಿಡ್ತಾರೆ ಕಾವೇರಿಯವರು. ನಿನ್ನನ್ನಂತೂ ಯಾವುದೇ ಕಾರಣಕ್ಕೂ ಈ ಮನೇಲಂತೂ ಇರಿಸೋದಿಲ್ಲ, ನಾನೇ ಮನೆ ಬಿಟ್ಟು ಹೋಗಬೇಕು ಅಂತ ಎಷ್ಟೆಲ್ಲ ಪಿತೂರಿ ಮಾಡಿ ನನ್ನ ಮೇಲಿರೋ ದ್ವೇಷಕ್ಕೆ ಜುದ್ದನ್ನು ಸಾಧಿಸಿ ಇಲ್ದಿರೋ ಕತೆಗಳನ್ನ ಸೃಷ್ಟಿ ಮಾಡಿ ನನ್ನನ್ನು ಜೈಲಿಗೆ ಕಳಿಸ್ದೆ ಅಲ್ವಾ, ನಿನ್ನನ್ನು ಈ ಮನೇಲಿ ಇಡೋಕೆ ಸುಮ್ಮನೆ ಬಿಡ್ತೀನ ನಾನು ಅಂತ ಹೇಳ್ತಿದ್ರೆ ಕಾವೇರಿಯವರು. ಈ ಕಡೆ ಲಕ್ಷ್ಮಿ, ಏನತ್ತೆ ನಾನು ಮಾತಾಡ್ತಿಲ್ಲ ಅನ್ನೋ ಕಾರಣಕ್ಕೆ ಮಾತಾಡ್ತಾನೆ ಇದ್ದೀರಾ? ನಿಮಗೂ ಗೊತ್ತು ನನಗೂ ಗೊತ್ತು ಕೋರ್ಟಲ್ಲಿ ಏನಾಗಿದೆ ಅಂತ ಎಲ್ರಿಗೂ ಕೂಡ ಗೊತ್ತದ. ಜೊತೆಗೆ ನೀವು ಏನು ಮಾಡಿದ್ರ ಅನ್ನೋದು ಕೂಡ ಗೊತ್ತದ. ನಾನು ಈ ಮನೆಗೆ ಸುಳ್ಳು ಹೇಳಿರ್ಬೋದು, ಸತ್ಯನ ಮುಚ್ಚಿಟ್ಟಿರ್ಬೋದು, ಆದರೆ ನಾನು ಯಾರನ್ನ ಕೊಲೆ ಮಾಡಿಲ್ಲ, ನಾನು ಯಾವುದೇ ರೀತಿ ಮೋಸ ಮಾಡಿಲ್ಲ, ಒಳ್ಳೇದಕ್ಕೋಸ್ಕರನೇ ಅದನ್ನೆಲ್ಲ ಮಾಡಿದ್ದು. ನೀವು ಏನು ಅನ್ನೋದು ನಂಗೆ ತುಂಬ ಚೆನ್ನಾಗಿ ಗೊತ್ತದ. ನಿಮ್ಮ ಲಾಯರ್ ಜೊತೆ ಸೇರಿಕೊಂಡು ನೀವು ಆಡಿರೋ ಆಟ ಒಳಗಡೆ ಇದ್ಕೊಂಡೆಲ್ಲ ಇಷ್ಟೆಲ್ಲ ಮಾಡಿದ್ರ ಅಂದರೆ ಅಲ್ಲೇ ಗೊತ್ತಾಗುತ್ತೆ ನೀವು ಎಂಥ ಖತರ್ನಾಕ್ ಅನ್ನೋದು ಅಂತಾನೆ. ನೇರವಾಗಿ ನೇರವಾಗಿ ಡೋಸ್ ಕೊಡ್ತಿದ್ದಾಳೆ ಲಕ್ಷ್ಮಿ. ಇದ್ರಂದಾಗೆ ಕಾವೇರಿ ಕಕ್ಕಾಬಿಕ್ಕಿ ಆಗ್ತಿದ್ದಾರೆ, ಏನಪ್ಪ ಮಾಡೋದು, ಏನಿದು ಈ ರೀತಿ ಮಾತಾಡ್ತಿದ್ದಾಳೆ ಅಂತ. ಆದರೂ ಕೂಡ ಕಾವೇರಿ ಸುಮ್ಮನಿರೋ ಮಾತೇ ಇಲ್ಲ. ನೀನು ಈ ರೀತಿ ಆಡಿದ ಮಾತ್ರಕ್ಕೆ ನಾನು ಸುಮ್ಮನೆ ಇದ್ಬಿಡ್ತೀನ ಅಂತ ಹೇಳ್ತಿದ್ರೆ, ಈ ಮನೆ ಬೆಳಗೋ ಸೊಸೆ ಅವಳು ಅಂತ ಅಜ್ಜಿ ಹೇಳ್ತಾರೆ. ಯಾರು ಮನೆ ಬೆಳಗೋದು ಅವಳೆಲ್ಲ, ಮನೆ ಬೆಳಗೋದು ಅವಳು, ಈ ಮನೆ ಹಾಳು ಮಾಡೋದಕ್ಕೆ ಬಂದಿರೋದು, ಮನೆ ಸೊಸೆಯ ಅಂತ ಹೇಳಿ ಪ್ರೀತಿಯಿಂದ ಅವಳನ್ನ ಸೊಸೆ ಮಾಡಿಕೊಂಡ್ರೆ ನನ್ನ ಮನೆ ಉದ್ಧಾರ ಮಾಡೋದಕ್ಕೆ ನನ್ನ ವಿರುದ್ಧನೇ ಕತ್ತಿ ಮಸ್ತು, ನನ್ನ ವಿರುದ್ಧನೇ ಸಂಚು ಮಾಡಿ ನನ್ನನ್ನೇ ಎಷ್ಟು ಮಟ್ಟಕ್ಕೆ ಜೈಲಿಗೆ ಕಳ್ಸಿದ್ರು. ಇವಳನ್ನ ಈ ಮನೇಲಿರೋಕೆ ಸುಮ್ಮನೆ ಬಿಡ್ತೀನ? ಈ ಮನೆ ಯಜಮಾನಿ ನಾನು, ಯಾರು ಕೂಡ ಏನೂ ಹೇಳಬೇಕಾಗಿಲ್ಲ, ಈ ಮನೇಲಿ ಎಲ್ಲ ಡಿಸಿಷನ್ ನಂದೇನೆ ಅಂತ ಲಕ್ಷ್ಮಿನ ಹೊರಗಡೆ ದಬ್ಬೋಕೆ ಎಳ್ಕೊಂಡು ಬಂದು ಹೊರಗಡೆ ದಬ್ತಿದ್ದಾಗೆ ವೈಷ್ಣವ್ ಬಂದು ಇಟ್ಕೋತಾರೆ. ಒಳ್ಳೇದು ಮಾಡಿದೆ ವೈಷ್ಣವ್. ಲಕ್ಷ್ಮಿ ಏನು ಅನ್ನೋದು ನಿನಗೂ ಕೂಡ ಗೊತ್ತದೆ ಅಲ್ವಾ? ಸಮಯ ಪರಿಸ್ಥಿತಿ ಇವತ್ತು ಆ ರೀತಿ ಅರ್ಬೋ ಇರ್ಬೋದು, ನಿನ್ಗೇನೇನೋ ಅನ್ನಿಸ್ತಿರ್ಬೋದು, ಬಟ್ ನಿನಗೂ ಕೂಡ ಗೊತ್ತದೆ ಅಲ್ವಾ ಲಕ್ಷ್ಮಿ ಏನು ಎಂತೂ. ನಿಜವಾಗ್ಲೂ ಲಕ್ಷ್ಮಿ ಹೇಗೆ ಅವಳು ಯಾವುದಾದ್ರೂ ಕೀಡನ್ನು ಬಯಸ್ತಾಳ ಅನ್ನೋದು. ನಿಮ್ಮಮ್ಮ ನೋಡು ಮನೆಯಿಂದ ಆಚೆ ಹಾಕ್ತಿದ್ದಾರೆ ಅಂತ ಸುಪ್ರೀತಾ ಹೇಳ್ತಿದ್ರೆ, ನೋಡು ಪುಟ್ಟ, ಯಾವುದೇ ಕಾರಣಕ್ಕೂ ಕೂಡ ನೀನು ಈ ವಿಷಯಕ್ಕೆ ತಲೆ ಹಾಕಬೇಡ, ಎಲ್ರಿಗೂ ಕೂಡ ಒಂದೇ ನ್ಯಾಯ. ನಾನು ತಪ್ಪು ಮಾಡಿದೆ ಅಂತ ಅಂದ್ಕೊಂಡಾಗ ನಾನು ಜೈಲಿಗೆ ಕಳಿಸ್ತ್ರಿ ಅಲ್ವಾ, ನಾನು ಜೈಲಿಗೆ ಹೋದೆ ತಾನೇ, ನೀನು ನನ್ನ ಜೊತೆ ಮಾತಾಡಿದ್ಯಾ, ನನ್ನ ಮನೇಲಿ ಇರೋಕ್ಕೆ ಅವಕಾಶ ಇಲ್ಲ ಅಂದ ತಾನೆ, ಅಂದಮೇಲೆ ಇವಳಿಗೂ ಕೂಡ ತಪ್ಪು ಮಾಡ್ತಾಳೆ ಅಂದಮೇಲೆ ಈ ಮನೇಲಿ ಇರೋಕ್ಕೆ ಯಾವುದೇ ರೀತಿಯ ಅವಕಾಶ ಇಲ್ಲ ಅಂತ ಹೇಳ್ತಿದ್ದಾರೆ ಈ ಕಡೆ ಕಾವೇರಿಯವರು. ಈ ಕಡೆ ಲಕ್ಷ್ಮಿ ಮಾತ್ರ ಏನು ಮಾತಾಡ್ತಿದ್ರ ಅಂತ, ನೀವು ಯಾರನ್ನೋ ಸಾಯಿಸೋಕೆ ಹೋಗಿದ್ರೆ ಅದು ತುಂಬ ಚೆನ್ನಾಗಿ ಗೊತ್ತದೆ, ಅದನ್ನು ನಾಟಕ ಮಾಡಿ ನೀವು ಕೋರ್ಟಲ್ಲಿ ಇಲ್ಲ ಅಂತ ಸಾಬೀತು ಮಾಡಿ ಪ್ರೂವ್ ಮಾಡ್ಕೊಂಡು ಬಂದಿರ್ಬೋದು, ಹಾಗಂದ ಮಾತ್ರಕ್ಕೆ ನೀವು ಮಾಡಿರೋ ತಪ್ಪು ಯಾವುದು ಕೂಡ ಮುಚ್ಚೋಗೋದಿಲ್ಲ. ನಂಗೆ ತುಂಬ ಚೆನ್ನಾಗಿ ಗೊತ್ತದೆ ನೀವೇ ಇದನ್ನೆಲ್ಲ ಮಾಡಿದ್ದು ಅಂತ. ಅದನ್ನು ಬಾಯ್ ಬಿಡಿಸಬೇಕು ಅನ್ನೋ ಕಾರಣಕ್ಕೆ ನಾನು ಈ ಮನೆಯವರಿಂದ ಕೆಲವೊಂದು ವಿಷಯಗಳನ್ನ ಮುಚ್ಚಿಟ್ಟಿರ್ಬೋದು, ಆದರೆ ಯಾವುದೇ ಕಾರಣಕ್ಕೂ ನಾನು ಯಾರಿಗೂ ಕೂಡ ದ್ರೋಹ ಮಾಡಿಲ್ಲ, ನೆನಪಿರಲಿ ಅಂತ ಲಕ್ಷ್ಮಿ ಹೇಳ್ತಿದ್ದಾಳೆ. ಜೊತೆಗೆ ನೀವೇ ಹೇಳ್ರಿ, ನಾನು ಯಾವುದೇ ಕಾರಣಕ್ಕೂ ಈ ಮನೆ ಹೋಗೋದಿಲ್ಲ ಅಂತ ವೈಷ್ಣವ್ಗೆ ಹೇಳ್ತಿದ್ದಾಳೆ ಲಕ್ಷ್ಮಿ. ಜೊತೆಗೆ ಆ ಕಡೆ ಕೀರ್ತಿ ಅಂತೂ, ಏನು ಮಾಮ್ ನೀನು, ನಾನು ಯಾವಾಗಲೂ ಲಕ್ಷ್ಮಿ ಹತ್ರ ಲಚ್ಚಿ ಹತ್ರ ಹೋಗ್ತೀನಿ ಅಂದರೆ ಹೋಗೋದಕ್ಕೆ ಬಿಡೋದಿಲ್ವಲ್ಲ, ನೀನು ಸರಿ ಇಲ್ಲ ಅಂತ ಕೋಪ ಮಾಡ್ಕೋತಿದ್ರೆ, ಪ್ಲೀಸ್ ಸಾರಿ ಮಗಳ, ನಿಜವಾಗ್ಲೂ ಇಷ್ಟು ದಿನ ಯಾಕೆ ಬಿಡ್ತಿರ್ಲಿಲ್ಲ ಅಂದರೆ ನಿನ್ನ ಪರಿಸ್ಥಿತಿ ಯಾರಿಗೂ ಗೊತ್ತಾಗಬಾರ್ದು ಅಂತ. ಆದರೆ ಈಗ ಎಲ್ರಿಗೂ ಕೂಡ ಗೊತ್ತಾಗಿದೆ, ನಾನು ಯಾಕೆ ನಿನ್ನ ಅವಾಯ್ಡ್ ಮಾಡಲಿ ಅಂತ ಮನಸ್ಸಲ್ಲಿ ಅಂದ್ಕೊಂಡಿದ್ದೆ. ಸರಿ ಆಯಿತು, ಆದರೆ ಯಾವುದೇ ಕಾರಣಕ್ಕೂ ಕಾವೇರಿ ಆಂಟಿ ಜೊತೆ ಮಾತ್ರ ಮಾತಾಡಬಾರ್ದು ಅಂದಾಗ, thank you ಅಮ್ಮ, ಈಗ ಹೋಗಿ ಮಾತಾಡ್ಕೊಂಡು ಬಂದ್ಬಿಡ್ತೀನಿ ಆಯಿತಾ, ಯಾವುದೇ ಕಾರಣಕ್ಕೂ ಆಂಟಿ ಜೊತೆ ಮಾತಾಡೋದಿಲ್ಲ, ಅವರೇ ಮಾತಾಡಿದ್ರೆ ಆ ವಿಲ್ಲನ್ ಆಂಟಿ ಏನು ಮಾಡ್ದು ಅಂದಾಗ ಆ ರೀತಿ ಎಲ್ಲ ಹೇಳಬಾರ್ದು ಮಗಳ ಅಂತ ಕಾರುಣ್ಯ ಅವರು ಹೇಳ್ತಾರೆ. ಸರಿ ಮಾಮ್, ಲಕ್ಷ್ಮಿ ತುಂಬ ಬೇಜಾರು ಮಾಡ್ಕೊಂಡಿದ್ಲಲ್ವ, ಅವ್ರಿಗೋಸ್ಕರ ಏನಾದರೂ ಗಿಫ್ಟ್ ತೊಗೊಂಡು ಹೋಗ್ಲಾ, ಏನಾದರೂ ಕ್ರಾಫ್ಟ್ ಮಾಡ್ಕೊಂಡು ಹೋಗ್ತೀನಿ, ಸಿಸರ್ ಬಾಕ್ಸ್ ಎಲ್ಲ ಎಲ್ಲದೆ ಅಂದಾಗ ರೂಮಲ್ಲಿದೆ ಅಂತ ಹೇಳ್ತಾರೆ. ಕೀರ್ತಿ ಹೋಗಿದ್ದೆ ಕ್ರಾಫ್ಟ್ ಬಾಕ್ಸ್ ಅಂತ ತೊಗೊಂಡ್ರೆ ಅದು ಗನ್ ಬಾಕ್ಸ್ ಆಗಿರುತ್ತೆ. ಗನ್ನನ್ನು ಎತ್ಕೊಂಡೆ ಈ ಕಡೆ ಲಕ್ಷ್ಮಿ ಮನೆಗೆ ಬರ್ತಿದ್ದಾಳೆ. ಆ ಕಡೆ ವೈಷ್ಣವ್ ಅಂತೂ ಅಮ್ಮ ಏನೇ ಹೇಳಿದ್ರು ಅದನ್ನು ಮಾಡಿ, ಮರು ಮಾತೇ ಅಲ್ಲ, ನನಗೇನೂ ಕೂಡ ಹೇಳೋದಿಲ್ಲ, ಅಮ್ಮ ಹೇಳ್ದಾಗೆ ನಡ್ಕೊಳ್ಳಿ, ಅಮ್ಮನ ವಿರುದ್ಧವಾಗಿ ನಾನು ಮಾತಾಡೋದಿಲ್ಲ, ಅಮ್ಮ ಏನೇ ಹೇಳ್ತಿದ್ದಾರೋ ಅದು ಕರೆಕ್ಟಾಗೇ ಇದೆ ಅಂತ ಹೇಳಿದ ತಕ್ಷಣ ನಿಜವಾಗ್ಲೂ ಎಲ್ರಿಗೂ ಕೂಡ ಶಾಕ್ ಆಗ್ತದೆ. ಈ ಕಡೆ ಲಕ್ಷ್ಮಿ ನಿಜವಾಗ್ಲೂ ಶಾಕ್ ಆಗ್ತದಾಳೆ, ತನ್ನ ಗಂಡನ ತನ್ನನ್ನು ಹೊರಗಡೆ ಕಳಿಸ್ತದಾನ ಅಂತ. ನಿಜವಾಗ್ಲೂ ಕಾವೇರಿ ಮನೆಯಿಂದ ಹೊರ ದಬ್ಬಿರ್ಬೋದು, ಆದರೆ ನಿಜವಾಗ್ಲೂ ಯಾವಾಗ ವೈಷ್ಣವ್ ಅಮ್ಮ ಹೊರ ದಬ್ಬಿ ಹೊರಗಡೆ ಹೋಗಿ ಅಂತ ಹೇಳಿ ಲಕ್ಷ್ಮಿಗೆ ಹೇಳ್ತದಾಗೆ ಅದಕ್ಕೆ ಸಾಥ್ ಕೊಟ್ಟು ಅಮ್ಮ ಹೇಳ್ದಾಗೆ ಮಾಡಿ ಅಂದರು, ಅಲ್ಲೇ ಗೊತ್ತಾಗತ್ತೆ ನಿಜವಾಗ್ಲೂ ಲಕ್ಷ್ಮಿನ ವೈಷ್ಣವ್ ಕೂಡ ದೂರ ಮಾಡ್ತಿದ್ದಾನೆ, ಹೊರಗಡೆ ದಬ್ತಿದ್ದಾನೆ ಅಂತ. ಲಕ್ಷ್ಮಿ ಮಾ ಸುಳ್ಳನ್ನು ಮುಚ್ಚು ಸುಳ್ಳನ್ನು ಹೇಳಿ ಸತ್ಯನ ಮುಚ್ಚಿಟ್ಟದಕ್ಕೆ ಇವತ್ತು ವೈಷ್ಣವ್ ಲಕ್ಷ್ಮಿನ ಹೊರಗಡೆ ಹಾಕ್ತಿದ್ದಾರೆ. ಅದರ ನಡುವೆ ಈ ಕಡೆ ಏನಾಗತ್ತೆ ಮುಂದಿನ.